ನಿಮಗೆ ಯಾವುದೋ ಒಂದು ವಾಟ್ಸ್ಆ್ಯಪ್ ಅಲ್ಲಿ ಟೆಕ್ಸ್ಟ್ ಬಂದಿರತ್ತೆ, ಅದು ಅರ್ಥ ಆಗಿರಲ್ಲ, ನೀವು ಹೋಗಿ ಡೈರೆಕ್ಟ್ ಆಗಿ ಟ್ರಾನ್ಸ್ಲೇಟ್ ಮಾಡಿ ಕನ್ನಡದಲ್ಲಿ ಓದಿರ್ತೀರಾ. ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ವೆಬ್ಸೈಟ್ ಅಲ್ಲಿ ನೀವು ಸ್ಕ್ರಾಲ್ ಮಾಡ್ತಾ ಇರ್ತೀರಾ, ಆ ವೆಬ್ಸೈಟ್ ಕಂಟೆಂಟು ನಿಮ್ಗೆ ಗೊತ್ತಾಗಿರಲ್ಲ. ಆ ವೆಬ್ಸೈಟ್ ಅಲ್ಲಿ ನಿಮ್ಗೆ ಲ್ಯಾಂಗ್ವೇಜ್ ಚೇಂಜ್ ಮಾಡೋ ಆಪ್ಷನ್ ಇದ್ರೆ ನೀವು ಚೇಂಜ್ ಮಾಡಿ ಕನ್ನಡದಲ್ಲಿ ಓದ್ತೀರಾ, ಇಲ್ಲ ಮತ್ತೆ ಅದನ್ನ ಕಾಪಿ ಮಾಡಿ ನೀವು ಟ್ರಾನ್ಸ್ಲೇಟ್ ಮಾಡಿ ಓದ್ತೀರಾ ಅಲ್ವಾ? ಇದೇ ಮಾಡಕ್ಕೆ ನಿಮ್ಗೆ ದುಡ್ಡು ಸಿಗತ್ತೆ ಅಂದ್ರೆ ಒಂದು ಬಿಸ್ನೆಸ್ ಮಾಡ್ಕೋಬೋದಲ್ವಾ? ಹೌದು ವೀಕ್ಷಕರೇ, ನಾನು ಇವತ್ತು ಮಾತಾಡ್ತಿರೋದು ಲ್ಯಾಂಗ್ವೇಜ್ ಲೋಕಲೈಸೇಷನ್. ಬನ್ನಿ ಡೈರೆಕ್ಟ್ ಆಗಿ ವಿಡಿಯೋ ಅಜೆಂಡಾಗೆ ಜಂಪ್ ಆಗ್ಬಿಡೋಣ. ಲ್ಯಾಂಗ್ವೇಜ್ ಲೋಕಲೈಸೇಷನ್ ಅಲ್ಲಿ ಫಸ್ಟ್ ನಾನು ನಿಮ್ಗೆ ತೋರಿಸೋದೇ ಇನ್ಕಮ್ ಪ್ರೂಫ್. ಬನ್ನಿ ಡೈರೆಕ್ಟ್ ಆಗಿ fiverr.com ಹೋಗ್ಬಿಡೋಣ. Let's go to fiverr.com. Fiverr.com ಅಲ್ಲಿ ಮತ್ತೆ ನಾನು ಒಂದ್ಸತಿ ರಿಫ್ರೆಶ್ ಮಾಡ್ಕೊಂಡ್ಬಿಡ್ತೀನಿ ಕ್ಯಾಶ್ ಇದ್ರೆ ಅಂತ. Just to introduce again, Cocoon Software is a software development and services company. So ಈ ಲ್ಯಾಂಗ್ವೇಜ್ ಲೋಕಲೈಸೇಷನ್ ಅಲ್ಲಿ ಎಷ್ಟೆಲ್ಲ ದುಡ್ಡು ಮಾಡ್ಬೋದು ಮತ್ತು ಏನಕ್ಕೆ ನಾನು ಲ್ಯಾಂಗ್ವೇಜ್ ಲೋಕಲೈಸೇಷನ್ ಅಂತ ಮಾತಾಡ್ತಿದ್ದೀನಿ ಅಂದ್ರೆ, ಇದು ಒಂದು ಹೊಸ ಫಿವರ್ನ ಹೊಸದು ಒಂದು ಗಿಗ್ ರೆಡಿ ಆಗಿರೋದು. ಇಲ್ಲಿ ಹೋಗಿ ನೀವು ರೈಟಿಂಗ್ ಅಂಡ್ ಟ್ರಾನ್ಸ್ಲೇಷನ್ ಅಲ್ಲಿ ಹೋದ್ರೆ ಇಲ್ಲಿ ಲೋಕಲೈಸೇಷನ್ ನ್ಯೂ ಅಂತ ಬರುತ್ತೆ. ನ್ಯೂ ಅಂದ್ರೆ ಏನರ್ಥ? ಕಾಂಪಿಟೇಷನ್ ಕಡಿಮೆ, ಗಿಗ್ಸು ಅಂದ್ರೆ ಸರ್ವಿಸ್ ಪ್ರೊವೈಡರ್ಸ್, ನಮ್ ತರ ನಿಮ್ ತರ ಸರ್ವಿಸ್ ಪ್ರೊವೈಡರ್ಸ್ ಕಡಿಮೆ ಇದ್ದಾರೆ, ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟ್ ಮಾಡೋರು ಕಡಿಮೆ ಇದ್ದಾರೆ ಅಂತ ಅರ್ಥ. ಸೊ ಇದ್ರೊಳಗಡೆ ಹೋಗಿ ಒಬ್ಬೊಬ್ರು ಎಷ್ಟೆಷ್ಟು ಚಾರ್ಜ್ ಮಾಡ್ತಾರೆ ಜಸ್ಟ್ ಲ್ಯಾಂಗ್ವೇಜ್ ಎಷ್ಟು ವರ್ಡ್ಸ್ನ ಟ್ರಾನ್ಸ್ಲೇಟ್ ಮಾಡೋಕ್ಕೆ ಅಂತ ಹೋಗಿ ನೋಡ್ಬಿಡೋಣ ಬನ್ನಿ ವೀಕ್ಷಕರೇ. So I will translate localise your app in Spanish, French, German, English ಅಂತ ಇದೆ. ಇವರು I will do app localisation for Indian languages ಅಂತ ಇದೆ. ಫಾರ್ ಎಕ್ಸಾಂಪಲ್ ಒಂದೊಂದಾಗಿ ನೋಡೋಣ ಎಷ್ಟೆಷ್ಟೆಲ್ಲ ಚಾರ್ಜ್ ಮಾಡ್ತಾರೆ ಅಂತ ನಮಗೆ ಒಂದು ಅಂದಾಜು ಸಿಕ್ಬಿಡತ್ತೆ. 500 ವರ್ಡ್ಗೆ ಇವ್ರು ಚಾರ್ಜ್ ಮಾಡೋದು 1763. <laughs> ಇಲ್ಲಿ 1000 ಮಾಡಿ ನೋಡೋಣ ಎಷ್ಟು ವರ್ಡ್ಸ್ಗೆ ಏನು ಮಾಡ್ತಾರೆ ಅಂತ ನೋಡೋಣ. ಫಾರ್ 1000 ವರ್ಡ್ಸು ₹3966 ಇವ್ರು ಚಾರ್ಜ್ ಮಾಡೋದು. ಇದನ್ನೇ ವೀಕ್ಷಕರೇ ನಾನು ಹೇಳ್ತಾ ಇರೋದು, ಕಾಂಪಿಟೇಷನ್ ಕಡಿಮೆ ಇದೆ, ಗಿಗ್ಸ್ ಕಡಿಮೆ ಇದ್ದಾರೆ, ಬೇಗ ಇದಕ್ಕೆ ರಿಜಿಸ್ಟರ್ ಆಗಿ ನಿಮಗೂ ಸಹ ಪ್ರಾಜೆಕ್ಟ್ ಸಿಗ್ಬೋದು. ನೋಡಿ, ಇವ್ರಿಗೆ 26 ಪ್ರಾಜೆಕ್ಟ್ ಸಿಕ್ಕಿದೆ, 4.8 ರೇಟಿಂಗ್ಸ್ ಇದೆ ಇವ್ರಿಗೆ, ಆಯ್ತಾ? ಸೊ ನೀವು ಮಿನಿಮಮ್ ಚಾರ್ಜ್ ಮಾಡಿನೂ ಕೂಡ ಇದನ್ನ ಮಾಡ್ಕೋಬೋದು ಅಂತ ನಮ್ಮ ಅಭಿಪ್ರಾಯ. ಸೊ ಅದೇ ಥರ ಒಂದು ಇಂಡಿಯನ್ ಲ್ಯಾಂಗ್ವೇಜಸ್ಗೂ ಹೋಗಿ ನೋಡೋಣ. I will do app localisation, web localisation in Indian languages ಅಲ್ವಾ? ಸೊ ಅವ್ರು ಎಷ್ಟು ಚಾರ್ಜ್ ಮಾಡ್ತಾರೆ ನೋಡೋಣ.
Okay, so 1500 words SEO friendly translation can work in code files. ಅಂದರೆ ವೆಬ್ಸೈಟ್ ಮಾಡೋರು, ಆ್ಯಪ್ ಡೆವಲಪ್ ಮಾಡೋರು, ಅವ್ರದ್ದೆಲ್ಲ ಒಂದು ಕೋಡ್ ಫೈಲ್ಸ್ ಇರುತ್ತೆ, HTML, CSS ಎಲ್ಲ. ಅದನ್ನು ಕೊಟ್ಟರು ಅವರು ಕಂಟೆಂಟ್ ತಗೊಂಡು ಅವ್ರು ಚೇಂಜ್ ಮಾಡಿ ಕೊಡ್ತಾರಂತೆ, ಟ್ರಾನ್ಸ್ಲೇಟ್ ಮಾಡಿ ಕೊಡ್ತಾರಂತೆ. 1500 ವರ್ಡ್ಸ್ಗೆ ₹7932. ವೀಕ್ಷಕರೇ, ಇವಾಗ ನಾನು ಸುಮ್ಮನೆ ಹೇಳ್ತಾ ಇದ್ದೆ, ವಾಟ್ಸಪ್ಪಲ್ಲಿ ಬಂದಿದ್ದ ಟೆಕ್ಸ್ಟನ್ನು ನೀವು ಟ್ರಾನ್ಸ್ಲೇಟ್ ಮಾಡಿ ಓದ್ತಾ ಇದ್ದೀರಾ, ಅದನ್ನೇ ನೀವು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋಬೋದು ಈ fiverr.com ಅಲ್ಲಿ. ಮತ್ತೆ ಇಲ್ಲಿ ಒಂದು ತೋರಿಸ್ತೀನಿ ನೋಡಿ. ಫಿವರ್ ಬಂದ ತಕ್ಷಣ ರೈಟಿಂಗ್ ಆ್ಯಂಡ್ ಟ್ರಾನ್ಸ್ಲೇಷನ್ ಅಲ್ಲಿ ಇರುತ್ತೆ. ರೈಟಿಂಗ್ ಆ್ಯಂಡ್ ಟ್ರಾನ್ಸ್ಲೇಷನ್ ಅಲ್ಲಿ ಬಂದಾಗ ಇಲ್ಲಿ ಬಂದು ಲೋಕಲೈಸೇಷನ್ ಅಂತ ಹೊಸದಾಗಿ ನ್ಯೂ ಅಂತ ಬರುತ್ತೆ. ಓಕೆನಾ? ಅಲ್ಲಿ ಹೋಗಿ ನೀವು ಕ್ಲಿಕ್ ಮಾಡ್ಕೊಂಡು ನೋಡ್ಕೋಬೋದು. ಸೊ ಮತ್ತೆ ವಿಡಿಯೋ ಅಜೆಂಡಾಗೆ ಬರೋಣ. ಇನ್ಕಮ್ ಪ್ರೂಫ್ ನಿಮ್ಗೆ ಗೊತ್ತಾಯ್ತು ಎಷ್ಟು ಬರುತ್ತೆ ಏನು ಅಂತ. ಗೂಗಲ್ ಟ್ರಾನ್ಸ್ಲೇಷನ್ ಯೂಸ್ ಮಾಡ್ಬೋದಾ? ಅಲ್ಲ, ನೀವು ಮಾಡ್ತಾ ಇದ್ರಲ್ಲ ಅದನ್ನೇ ಅದೇ ಟೈಪ್ ನೀವು ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿದ್ರೆ ಇದನ್ನ ಯೂಸ್ ಮಾಡ್ಕೊಂಡು ನೀವು ಮಾಡ್ಕೋಬೋದಾ ಬಿಸ್ನೆಸ್ಸು ಅಂತಾನು ನಾನು ತೋರಿಸ್ತೀನಿ ನೋಡಿ. ಒನ್ ಎಕ್ಸಾಂಪಲ್ ನಮ್ಮದೇ ಸಹ ನಮ್ಮ ಕುಕೂನ್ ಸಾಫ್ಟ್ವೇರ್ ಪೇಜೇ ಒಂದು ತಗೊಳ್ಳೋಣ. ಆ ಪೇಜ್ ಇದ್ದೆ ಜಸ್ಟ್ ಒಂದು ಸ್ಮಾಲ್ ಸ್ನಿಪ್ಪೆಟ್ ತಗೊಂಡು PDF file ಇದು. ನಿಮಗೂ ಸಹ ಕ್ಲೈಂಟ್ಸ್ ಸಿಕ್ಕಿದ್ರೆ ಅವ್ರು PDF file ಕಳಿಸ್ತಾರೆ, ನೀವು ಅದೇ ಥರ PDF file ಮಾಡಿ ಅವ್ರಿಗೆ ಕಳಿಸ್ಬೇಕು. ಸೊ ಇಲ್ಲಿ ವಾಪಸ್ ಬಂದು ಇಲ್ಲಿ English to Kannada, okay, just paste ಮಾಡಿದ್ರೆ ನಿಮಗೆ ಟ್ರಾನ್ಸ್ಲೇಟ್ ಆಯಿತು. ಓಕೆ, ನೀವು ಇವಾಗ ಕೇಳ್ಬೋದು, ಈ ಥರ ಟ್ರಾನ್ಸ್ಲೇಟ್ ಅವರೇ ಮಾಡ್ಬೋದಲ್ಲ, ಕಂಪನಿ ಓನರ್ಸೇ ಮಾಡ್ಕೊಂಡು ಇದು ಮಾಡ್ಕೋಬೋದಲ್ಲ ಅಂತ ಕೇಳ್ಬೋದು. ನೋಡಿ, ಒಂದನ್ನು ಹೇಳ್ತೀನಿ, ಗೂಗಲ್ ಟ್ರಾನ್ಸ್ಲೇಟಲ್ಲಿ ನಿಮಗೆ context, tone, meaning, proof reading ಅದನ್ನೆಲ್ಲ ಆಗಲ್ಲ. ಅದಾಗೋದು ಯಾವುದರಿಂದ? ChatGPT. So ನಿಮಗೆ ಗೂಗಲ್ ಟ್ರಾನ್ಸ್ಲೇಟು ಮಾಡ್ಬೋದು, ಬಟ್ ಕ್ಲೈಂಟ್ಸ್ಗೆ ಒಳ್ಳೆ ಕಂಟೆಂಟನ್ನು ಕೊಡಿ ChatGPT ಮಾಡ್ಕೊಂಡು. ಯಾಕಂದರೆ ಪ್ರೂಫ್ ರೀಡಿಂಗ್ ನೀವು ಒಂದೊಂದೇ ಏನು ಓದ್ಕೊಂಡು ಹೋಗ್ತೀರಾ, ಒಂದೊಂದು ವರ್ಡು ಕರೆಕ್ಟ್ ಇದೆಯಾ ಇಲ್ಲ ಅಂತ, ಅದು ಪ್ರೂಫ್ ರೀಡಿಂಗು ಮಾಡುತ್ತೆ ChatGPTಯಲ್ಲಿ. ಹೇಗೆ ಪ್ರಾಂಪ್ಟ್ಸ್ ಬರಿಬೇಕು ಅಂತ ನಾವು ಹೋಗಿ ನೋಡೋಣ. ಮತ್ತೆ ವಿಡಿಯೋ ಅಜೆಂಡಾಗೆ ಬಂದರೆ ಗೂಗಲ್ ಟ್ರಾನ್ಸ್ಲೇಷನ್ ಆದಮೇಲೆ how to do it practically with AI ಅಂತ ಇದೆ, that is with ChatGPTನೇ. ಓಕೆನಾ? ಸೊ ನಾನು ಯಾವಾಗಲೂ ಮೋಸ್ಟ್ಲಿ ಪ್ರಾಂಪ್ಟ್ಸ್ ಬರ್ದಿರೋದನ್ನೇ ತೋರಿಸ್ತಾ ಇದ್ದೆ, ಇವತ್ತು ಪ್ರಾಂಪ್ಟ್ ಬರ್ದೇ ಬಿಡೋಣ. So translate language, translate the below content. ನೀವು ಇದನ್ನು ಸ್ಕ್ರೀನ್ಶಾಟ್ ತಗೋಬೋದು. From English to Kannada.
ಓಕೆನಾ? ಮತ್ತೆ ಕೀ ಪಾಯಿಂಟ್ಸ್ ಕೊಡಬೇಕಲ್ವಾ, ಇದೇ ಮೇಯ್ನು ಅಲ್ವಾ? Maintaining the tone, meaning, context and also proof read the same. Okay, ಇವಾಗ ನಾವಿಲ್ಲಿ ಕಂಟೆಂಟ್ ಅಂತ ಬರ್ದಿದ್ದೀವಿ. ಸೊ ಇಲ್ಲಿ ಕಂಟೆಂಟ್ ಆಗಿ ಬರೆದು ಬಿಟ್ಟು ಆಮೇಲೆ ಇದನ್ನ ಪೇಸ್ಟ್ ಮಾಡೋಣ. ಓಕೆನಾ? ಜಸ್ಟ್ ಸ್ಮಾಲ್ ಸ್ನಿಪ್ಪೆಟ್ ತಗೊಂಡಿದ್ದೀನಿ ನಾನು. Language translate the below content from this to this, key points maintain all of this. ಓಕೆನಾ? ನಾವು ಇದನ್ನ ಟ್ರೈ ಮಾಡೋಣ. ಸೊ ChatGPT ಬರೀತಾ ಹೋಗ್ತಾ ಇದೆ. ಓಕೆ, ಸಿಂಪಲ್. ಇದು ಪ್ರೂಫ್ ರೀಡಿಂಗ್ ಮಾಡ್ತಾ ಇದೆ. ಎರರ್ ಪ್ರೂಫ್ ರೀಡಿಂಗ್ ಅಂದ್ರೆ ಎರರ್ಸ್ ಏನಾದರೂ ಇದ್ರೆ ತೆಗಿಯತ್ತೆ, ಕರೆಕ್ಷನ್ ಮಾಡುತ್ತೆ. ಸೊ ಜಸ್ಟ್ ನೋಡೋಣ, ಎಷ್ಟೋ ವರ್ಡ್ ಅಂದ್ರು 500 ವರ್ಡ್ಸ್ಗೆ ನಿಮ್ಗೆ ಎಷ್ಟಂದ್ರು 1700 ಏನೋ ಚಿಲ್ಲರೆ ಇತ್ತು. ಹೋಗಿ ಇದನ್ನ ಕಾಪಿ ಹೇಗಾದ್ರೂ ಮಾಡಿದೀವಿ. ನಿಮ್ಗೆ ಒಂದು ಲಾಸ್ಟ್ ವಿಡಿಯೋದಲ್ಲೂ ತೋರಿಸಿದ್ದೆ, ವರ್ಡ್ ಕೌಂಟರ್ ಅಂತ ಇರುತ್ತೆ ಅಂತ. ಇಲ್ಲೋಗಿ ಪೇಸ್ಟ್ ಮಾಡಿದ್ರೆ ಎಷ್ಟು ವರ್ಡ್ಸ್ ಇದೆ ಅಂತ ಅವ್ರು ತೋರಿಸುತ್ತೆ. 210 ವರ್ಡ್ಸ್. 1000 ರೂಪಾಯಿ ಬರಲಿ ಹೋಗ್ಲಿ, ಎಷ್ಟು ನಿಮಿಷ ಕೆಲಸ ಆಯ್ತು ನಿಮಗೆ? ಜಸ್ಟ್ ವಿಡಿಯೋ ಮಾಡ್ತಾ ಮಾಡ್ತಾನೆ ನಾನು ಮಾಡಿಬಿಡ್ತೆ. 5 ನಿಮಿಷ, 10 ನಿಮಿಷ, 20 ನಿಮಿಷ ತಗೊಳ್ಳಿ, ಮತ್ತೆ ಫ್ರೇಮ್ ಮಾಡಿ PDF ಮಾಡಿ ಕಳ್ಸಕ್ಕೂ ನಿಮ್ಗೆ ಟೈಮ್ ಸಿಗತ್ತೆ, ಟೈಮ್ ಬೇಕು. ಮತ್ತೆ ಇದು ಹೊಸ ಬಿಸ್ನೆಸ್ ಆಗಿ ನೀವು ಮಾಡ್ಕೊಂಡ್ರು ನಿಮಗೆ ಓಕೆ 1 or 2 months ಬೇಕು ಕಸ್ಟಮರ್ಸ್ ಸಿಗಕ್ಕೆ, ನಿಮಗೂ ಗೊತ್ತಾಗಬೇಕು, ನೀವು ಯಾವ್ದಾದ್ರು ಪ್ರಾಜೆಕ್ಟ್ ಮಾಡಿ ಅವ್ರಿಗೆ ತಿಳಿಸ್ಬೇಕಲ್ವ ನಾನು ಮಾಡಿದ್ದೀನಿ ಕೊಡಿ ಅಂತ. ಓಕೆನಾ? ಸೊ ಜಸ್ಟ್ ನಾನು fiverr.com ಇಂದಾನೆ ಒಂದು ಇದನ್ನ ಮಾಡಿದ್ದು. ಜಸ್ಟ್ ಮತ್ತೆ ಇಲ್ಲಿ ಬ್ಯಾಕ್ ಬರ್ತೀನಿ ನೋಡಿ, 1000 ವರ್ಡ್ಸ್ಗೆ 3966 ಚಾರ್ಜ್ ಮಾಡ್ತಾರೆ. ನಮಗೆ ChatGPT ಇಂದಲೂ ಗೊತ್ತಾಯ್ತು ಹೇಗೆ ನಾವು ಪ್ರಾಂಪ್ಟ್ಸ್ ಬರೀಬೋದು ಅಂತ. ಬೇಕಾದ್ರೆ ಇದನ್ನ ಕಂಟೆಂಟ್ ಇಂದ ನಾನು ಇಲ್ಲಿ ಜಸ್ಟ್ ಹೇಳ್ತೀನಿ, ಇದನ್ನ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೋಬಹುದು ನೀವು. ಮತ್ತೆ ನಾನು ಇಮೇಲ್ ಬಂದು ಎಲ್ಲ ವಿಡಿಯೋದಲ್ಲೂ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ನನ್ಗೇನಾದ್ರು ಕಾಂಟ್ಯಾಕ್ಟ್ ಮಾಡಬೇಕಾಗಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ, ಪ್ರಾಂಪ್ಟ್ಸ್ ಬೇಕಂದ್ರೆ ನನ್ನಿಂದ ತಗೊಳ್ಳಿ. ಒಂಚೂರು ವಿಡಿಯೋ ಇವಾಗವರೆಗೂ ನಿಮ್ಗೆ ಇಷ್ಟ ಆಗಿದ್ದಿದ್ರೆ ಡೆಫಿನೆಟ್ಲಿ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಗೂ ಸ್ವಲ್ಪ ಮೋಟಿವೇಶನ್ ಸಿಗತ್ತೆ ಇದೇ ಥರ ವಿಡಿಯೋಸ್ ಮಾಡ್ತಾ ಇರಬೇಕು ಅಂತ. ಸೊ ಬನ್ನಿ ಮತ್ತೆ ವಿಡಿಯೋ ಅಜೆಂಡಾಗ ಹೋಗೋಣ. ಸೊ ನಮ್ಗೆ ಗೊತ್ತಾಯ್ತು ಇಲ್ಲಿ ChatGPT ಅಂತಾನೆ ಬರಬೇಡಣ, ChatGPT. ಓಕೆನಾ? How to find clients, one way ನಾನು ಹೇಳಾಯ್ತು, Fiverr.com ಅಲ್ಲಿ ಕ್ಲೈಂಟ್ಸ್ ಫೈಂಡ್ ಔಟ್ ಮಾಡಬಹುದು. ಮತ್ತೆ ಮತ್ತೆ ನಾನು ಹೇಳ್ತೀನಿ ನೋಡಿ, Fiverr.com ಅಲ್ಲ, freelancer.com ಇದೆ.
ಅಪ್ವರ್ಕ್ ಇದೆ. ಇದೆಲ್ಲ ಒಂದು ಹಬ್ಬು. ನೀವು ಗಿಗ್ಸ್ ಆಗಿ ಅಲ್ಲಿ ರಿಜಿಸ್ಟರ್ ಮಾಡಿಕೊಂಡು ನೀವು ನಿಮಗೆ ಈ ಥರ ಎಲ್ಲ ಮಾಡ್ಕೋಬೋದು business. That is one way. ಮತ್ತೆ ಇಲ್ಲಿ ಬಂದ್ಬಿಡೋಣ, ವಿತೌಟ್ ಕಾಂಪಿಟಿಷನ್. ವಿತೌಟ್ ಕಾಂಪಿಟೇಷನ್ ಹೇಗಪ್ಪ ಕ್ಲೈಂಟ್ಸ್ನ ಹುಡ್ಕೊಳ್ಳೋದು ಅಂದರೆ, ಇವಾಗ ನೀವು ಟ್ರಾನ್ಸ್ಲೇಟ್ ಮಾಡೋದು ಯಾವುದಕ್ಕೆ? ಆ್ಯಪ್ಸ್ಗಲ್ವಾ, ಯಾವುದೋ ವೆಬ್ಸೈಟ್ಸ್ಗಲ್ವಾ? ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿದ್ರೆ ಆರಾಮಲ್ವಾ? ಜಸ್ಟ್ ನಾನು ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು, ಇಲ್ಲಿ ಹೋಗೋಣ, ಪ್ಲೇ ಸ್ಟೋರ್ಗೆ ಹೋಗ್ಬಿಡೋಣ. ಪ್ಲೇ ಸ್ಟೋರ್ಗೆ ಹೋದರೆ ಗೇಮ್ಸು ಆ್ಯಪ್ಸ್ ಎಲ್ಲ ಡೆವಲಪ್ ಮಾಡೋರು ಇರ್ತಾರೆ. ಡೈರೆಕ್ಟ್ ಅವ್ರಿಗೆ ಓನರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಗೇಮ್ ಓಪನ್ ಮಾಡೋಣ, just for example geometry dash light. Okay, ಅವ್ರದ್ದು ಅಬೌಟ್ the game ಅಲ್ಲಿ ಅವ್ರ ಡೀಟೇಲ್ಸ್ ಕೊಟ್ಟಿರ್ತಾರೆ, ಅವ್ರ ಇಮೇಲ್ ಕೊಟ್ಟಿರ್ತಾರೆ. ಕೊಟ್ಟರೆ ಓಕೆ, ಇಲ್ಲಾಂದ್ರೆ ಬೇರೆ ಆ್ಯಪ್. ಹಾಗೆ ನೀವು ಹುಡುಕ್ತಾ ಹೋಗಿ, ಕಾಂಟ್ಯಾಕ್ಟ್ ಮಾಡ್ತಾ ಹೋಗಿ. For example support@robtopgames.com, ಅವ್ರಿಗೆ ಮೆಸೇಜ್ ಮಾಡಿ, ಇಮೇಲ್ ಮಾಡಿ. ಇಮೇಲ್ ಟೆಂಪ್ಲೇಟ್ ನಾನು ಹೇಳ್ಕೊಟ್ಟಿದ್ದೆ ಒಂದು ವಿಡಿಯೋದಲ್ಲಿ, ChatGPTಯಲ್ಲಿ ಹೇಗೆ ತೆಗೆಯೋದು ಅಂತ ಅಲ್ವಾ? This is the way to find out clients without competition. So ವೀಕ್ಷಕರೇ, ನಮಗೆಲ್ಲ ಸ್ಟೆಪ್ ಬೈ ಸ್ಟೆಪ್ ಆಗಿ ಇಲ್ಲಿ ಗೊತ್ತಾಯ್ತು ಹೇಗೆ ಬಿಸ್ನೆಸ್ ಮಾಡ್ಬೋದು, ಎಷ್ಟು ದುಡಿಬೋದು ಅಂತ. ಇದೇ ಥರ ನಾವು ವಿಡಿಯೋ ಮಾಡ್ತಾನೆ ಇರಬೇಕಂದ್ರೆ, ಈ ಥರ ಪಾರ್ಟ್ ಟೈಮ್ ಜಾಬ್ಸು ಮತ್ತು ಸ್ಟೂಡೆಂಟ್ಸ್ಗೆ, ಹೌಸ್ ವೈಫ್ಸ್ಗೆ ಈ ಥರ ಮಾಡಬೇಕಂದ್ರೆ ಡೆಫಿನೆಟ್ಲಿ ಚಾನಲ್ಗೆ ಹೋಗಿ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ಸಲ್ಲಿ ತಿಳಿಸಿ ಈ ಥರ ಮಾಡ್ತಾ ಇದ್ರೆ, ಇಲ್ಲ ನಿಮ್ಗೆ ಮಾಡೋಕ್ಕೆ ಇಷ್ಟ ಇದ್ರೂ ನಮಗೆ ತಿಳಿಸಿ. ಡೆಫಿನೆಟ್ಲಿ ಇಮೇಲ್ ಎಲ್ಲ ವೀಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ, ನಾನು ರೀಚ್ ಔಟ್ ಮಾಡ್ಬೋದು. Definitely I try to reply everybody back. ಮತ್ತು thanks for watching, thank you, bye.